ಹಾಯ್, ನಮಸ್ಕಾರ ಎಲ್ರಿಗೂ, welcome to U T V. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಅಜಿತ್ ಮತ್ತೆ ಭೂಮಿ ಬೆಟ್ಟದ ಮೇಲೆ ಹೋಗಿ ಪ್ರಪೋಸ್ ಮಾಡಿಕೊಂಡಿದ್ದನ್ನೆಲ್ಲ ಅಪೇಕ್ಷಾ ಮನೆಗೆ ಬಂದು ದೇವಯಾನಿ ಅತ್ತೆಗೆ ಎಲ್ಲವನ್ನ ಹೇಳ್ತಾಳೆ. ದೇವಯಾನಿಗೆ ದೊಡ್ಡ ಡೌಟ್ ಶುರುವಾಗುತ್ತೆ. ಖಂಡಿತ ಇದೇನು ನಾಟಕ ಅನ್ಸುತ್ತೆ. ಈಗಾಗ್ಲೇ ಮದುವೆಯಾಗಿ ಪ್ರೀತಿಸಿದೀವಿ ಅಂತ ಹೇಳ್ದವ್ರು ಈಗ ಹೊಸದಾಗಿ ಯಾಕೆ ಪ್ರಪೋಸ್ ಮಾಡ್ತಿದ್ದಾರೆ? ಇಷ್ಟು ದಿನ ಅವರಿಬ್ರು ಸುಳ್ಳು ಹೇಳ್ತಿದ್ರಾ ಅಂತ ದೇವಯಾನಿ ತಲೆ ಕೆಡಿಸ್ಕೊಳ್ತಾಳೆ. ಅದೇ ನಂಗೂ ಅರ್ಥ ಆಗ್ತಿಲ್ಲ ಅತ್ತೆ, ಅವರಿಬ್ರು ಪ್ರೀತಿಸಿ ಮದ್ವೆ ಆಗಿದ್ರು ಅಂದ್ರು, ಆದ್ರೆ ಪ್ರಪೋಸ್ ಮಾಡಿದ ರೀತಿ ನೋಡಿದ್ರೆ ಈಗಷ್ಟೇ ಶುರುವಾಗಿರೋ ಹಾಗೆ ಕಾಣ್ತಾ ಇತ್ತು. ಯಾಕೆ ನಾಟಕ ಅಂತ ಅಪೇಕ್ಷೆನೂ ಸ್ವಲ್ಪ ಗೊಂದಲದಲ್ಲೇ ಇರ್ತಾಳೆ. ದೇವಯಾನಿಯಾಗ ಇದು ಮದ್ವೆನೇ ಅಲ್ಲ ಅಂತ ನನ್ಗೆ ಮೊದ್ಲೇ ಅನುಮಾನ ಇತ್ತು. ಒಂದ್ ಕೆಲ್ಸ ಮಾಡು, ಅವರು ದೇವಸ್ಥಾನದಲ್ಲಿ ಮದ್ವೆ ಆಗಿದ್ದಲ್ವಾ, ಅಲ್ಲಿ ಹೋಗಿ ವಿಚಾರಿಸೋಣ ಅಂತ ಐಡಿಯಾನ ಕೊಡ್ತಾಳೆ. ಸಾಹೇಬ್ರೆ, ಆಮೇಲೆ ಇಲ್ಲಿ ಸಾಹೇಬ್ರೆ, ಇವತ್ತಿನ ದಿನನ ನಾನು ಸಾಯೋವರೆಗೂ ಮರೆಯಲ್ಲ. ನನ್ಗೆ ಏನೇನ್ ಇಷ್ಟ ಅಂತ ಎಲ್ಲ ತಿಳ್ಕೊಂಡು ನನ್ಗೆ ಖುಷಿ ಆಗೋ ಥರ ನಡ್ಕೊಂಡಿದ್ದೀರಾ ಅಂತ ಭೂಮಿ ಖುಷಿಯಲ್ಲಿ ಹೇಳ್ತಾಳೆ. ಅದಕ್ಕೆ ಅಜಿತ್, ಭೂಮಿ ಏನ್ ಮಾತಾಡ್ತಿದೀಯಾ, ಇನ್ಮೇಲೆ ಆ ಮಾತು ನಿನ್ ಬಾಯಲ್ಲಿ ಬರಬಾರ್ದು ಅಂತ ಸ್ವಲ್ಪ ಬೇಜಾರ್ ಮಾಡ್ಕೊಳ್ತಾನೆ. ಅಜಿತ್ ಮನ್ಸಲ್ಲಿ, ಅಯ್ಯೋ ನಾನು ನಿಜವಾಗ್ಲೂ ಭೂಮಿನ ಪ್ರೀತಿಸಿ ಪ್ರಪೋಸ್ ಮಾಡ್ದೆ, ಆದ್ರೆ ಅವಳಿಗೆ ಅರ್ಥನೇ ಆಗ್ತಿಲ್ಲ. ಆ ಅಪೇಕ್ಷೆ ಬಂದಿದ್ರಿಂದನೇ ಎಲ್ಲ ಹಾಳಾಗಿದ್ದು, ಇಲ್ಲ ಅಂದಿದ್ರೆ ಅವಳ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಬಹುದಿತ್ತು ಅಂತ ಯೋಚನೆ ಮಾಡಿ ಬೇಜಾರ್ ಮಾಡ್ಕೊಳ್ತಾನೆ. ಸಾಹೇಬ್ರೆ, ಏನೋ ಯೋಚನೆ ಮಾಡ್ತಿದ್ದೀರಾ, ಟೈಮ್ ಆಗ್ತಿದೆ, ಬನ್ನಿ ಹೋಗೋಣ ಅಂತ ಭೂಮಿ ಕರೀತಾಳೆ. ಅವರಿಬ್ರು ವಾಪಸ್ ಬರುವಾಗ ಸತ್ಯಣ್ಣ ಸಹ ಸಿಗ್ತಾರೆ. ಏನಪ್ಪ ಅಜಿತ್, ಅಂದ್ಕೊಂಡಿದ್ದಾಗೆ ಎಲ್ಲ ಆಯ್ತಾ ಅಂತ ಸತ್ಯಣ್ಣ ಕೇಳ್ತಾರೆ. ಆಗ ಭೂಮಿ ಇದ್ದಕ್ಕಿದ್ದ ಹಾಗೆ ಬಾಯ್ ಬಿಡ್ತಾಳೆ. ಹೌದು ಸತ್ಯಣ್ಣ, ಎಲ್ಲ ಆಯ್ತು. ಅಪೇಕ್ಷಾಗೆ ಅನುಮಾನ ಬರಬಾರ್ದು ಅಂತ ನೀವು ಈ ತಯಾರಿ ಎಲ್ಲ ಮಾಡಿಸಿದ್ರಿ ಅಲ್ವಾ, ಅಪೇಕ್ಷಾ ಅದನ್ನೆಲ್ಲ ನಂಬ್ ಹೋಗ್ಬಿಟ್ರು ಅಂತ ಭೂಮಿ ಹೇಳ್ತಾಳೆ. ಸತ್ಯಣ್ಣನ್ಗೆ ಶಾಕ್ ಆಗುತ್ತೆ. ಏನಂತಿದೀಯಾ ಭೂಮಿ, ಅಪೇಕ್ಷಾ ಬಂದಿದ್ಲಾ ಅಲ್ಲಿ ಅಂತ ಕೇಳ್ತಾರೆ. ಆಗ ಭೂಮಿ, ಹೌದು ಸಾ ಹೌದು ಸಾಹೇಬ್ರು ನನಗೆ ಪ್ರಪೋಸ್ ಮಾಡ್ತಿದ್ದಾಗ ಅಪೇಕ್ಷಾ ಅವರು ಬಂದಿದ್ರು, ಅದಕ್ಕೆ ನಾನು ತಕ್ಷಣ ನಾಟಕ ಶುರು ಮಾಡಿದೆ. ನಾನು ನಿಮ್ಮನ್ನ ಪ್ರೀತಿಸ್ತಿದ್ದೀನಿ ಅಂತ ಉಂಗುರ ತಗೊಂಡು ಒಪ್ಕೊಂಡೆ, ಇಲ್ಲ ಅಂತಿದ್ರೆ ನಮ್ಮ ಸೀಕ್ರೆಟ್ ಎಲ್ಲ ಗೊತ್ತಾಗ್ಬಿಟ್ಟಿರೋದು ಅವ್ರಿಗೆ ಅಂತ ಹೇಳ್ತಾಳೆ ಭೂಮಿ. ಆಗ ಅಜಿತ್ ಸತ್ಯಣ್ಣನ್ಗೆ, ಸತ್ಯಣ್ಣ ಅಪೇಕ್ಷಾ ಬಂದಿದ್ರಿಂದನೇ ಇದೆಲ್ಲ ಆಗಿದ್ದು, ನಾನು ನಿಜವಾಗ್ಲೂ ಭೂಮಿಗೆ ಪ್ರಪೋಸ್ ಮಾಡಿದ್ದೆ, ಆದ್ರೆ ಅವಳೀಗ ಅದನ್ನ ನಾಟಕ ಅನ್ಕೊಂಡ್ಬಿಟ್ಟಿದ್ದಾಳೆ, ನನ್ನ ನಿಜವಾದ ಪ್ರೀತಿ ಎಲ್ಲ ವೇಸ್ಟ್ ಆಗೋಯ್ತು ಅಂತ ಹೇಳ್ತಾರೆ.
ಮನೆಗೆ ಬಂದ ಅಜಿತ್ ಮತ್ತೆ ಭೂಮಿ ನೋಡಿದ ತಕ್ಷಣ ಅಪೇಕ್ಷಾ, ಹೋ ಬಂದ್ರು ಪ್ರೇಮಿಗಳು, ಇವರೆಷ್ಟೆಲ್ಲ ನಾಟಕ ಆಡ್ತಿದ್ದಾರೆ ಅಂತ ನಮಗ್ ಗೊತ್ತೇ ಆಗ್ಲಿಲ್ಲ ಅಂತ ಗೇಲಿ ಮಾಡ್ತಾಳೆ. ಅಜಿತ್ ಸಿಟ್ಟಾಗಿ, ಏನಾಗಿದೆ ಅಪೇಕ್ಷಾ ನಿನ್ಗೆ, ಯಾಕೆ ಹಿಂಗೆ ಕದ್ದು ಮುಚ್ಚಿ ಬಂದೆ ನೀನು, ನಿನ್ನಿಂದ ಎಷ್ಟೆಲ್ಲ ತೊಂದರೆ ಆಗ್ತಿದೆ ಗೊತ್ತಾ ಅಂತ ಕೇಳ್ತಾನೆ. ಆಗ ಅಪೇಕ್ಷಾ ಕೂಲಾಗಿ, ಓ ನಿಮ್ ಬಣ್ಣ ಎಲ್ಲ ಬಯಲಾಯ್ತು ಅಂತ ಅಲ್ವಾ, ಇವತ್ತೇ ಮನೆಯವ್ರೆಲ್ರಿಗೂ ಗೊತ್ತಾಗ್ಲಿ ನೀವೆಲ್ಲ ಸೇರಿ ಮಾಡಿರೋ ನಾಟಕ ಅಂತ ಸವಾಲಾಗ್ತಾಳೆ. ಆಗ ಸಂಗೀತ ಅವರು ಗಾಬರಿಯಾಗಿ, ಏನಿದು ಅಜಿತ್, ಅಪೇಕ್ಷಾ ಏನೋ ಹೇಳ್ತಿದ್ದಾಳೆ, ಏನ್ ನಡೀತಿದೆ ನಿಮ್ಮಿಬ್ರ ಮಧ್ಯೆ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ ಅವರು, ಅಮ್ಮ ಇವರಿಬ್ರು ಸುಳ್ಳು ಹೇಳ್ತಿದ್ದಾರೆ, ಪ್ರೀತಿಸಿ ಮದ್ವೆ ಆಗಿಲ್ಲ ಇವರು, ಅಜಿತ್ ಈಗ ಭೂಮಿ ಮೇಲೆ ಪ್ರೀತಿ ಆಗಿದೆ ಅಂತ ಅನ್ಸುತ್ತೆ, ಅದಕ್ಕೆ ಪ್ರಪೋಸ್ ಮಾಡ್ತಿದ್ದ, ಅದನ್ನ ನನ್ ಕಣ್ಣಾರೆ ನೋಡ್ದೆ ಅಂತಾನೂ ಹೇಳ್ತಾಳೆ. ಆಗ ಭೂಮಿಗೆ ತುಂಬಾ ಕೋಪ ಬರತ್ತೆ. ಸಾಕು ಅಪೇಕ್ಷಾ, ಗಂಡ ಹೆಂಡತಿ ಹೊರಗಡೆ ಹೋದಾಗ ಈ ತರ ಹಿಂದೆ ಬರೋದು ತಪ್ಪು ಅಂತ ಗೊತ್ತಾಗೋದಿಲ್ವಾ ನಿಮ್ಗೆ ಅಂತ ಭೂಮಿ ತುಂಬಾನೇ ಕೋಪದಿಂದ ಹೇಳ್ತಾಳೆ. ಆಗ ಅಪೇಕ್ಷಾ ಅವರು, ಭೂಮಿ ಎಷ್ಟ್ ನಾಟಕ ಆಡ್ತೀಯಾ, ನೀನ್ ನನ್ ನೋಡಿದ ತಕ್ಷಣ ಸಿಕ್ಬೀಳ್ತೀವಿ ಅಂತ ಹೆದ್ರಿ ಅಜಿತ್ ಪ್ರೀತಿನ ಒಪ್ಕೊಂಡೆ ಅಲ್ವಾ, ನೀನ್ ನಿಜವಾಗ್ಲೂ ಪ್ರೀತಿಸಿ ಮದ್ವೆ ಆಗಿದ್ರೆ ಈಗ ಯಾಕೆ ಅಜಿತ್ ನಿನ್ಗೆ ಪ್ರಪೋಸ್ ಮಾಡ್ತಿದ್ದ ಅಂತ ಕೇಳ್ತಾಳೆ. ಆಗ ಅಪೇಕ್ಷನ್ ಮಾತ್ ಕೇಳಿ ಮನೆಯವ್ರಿಗೆಲ್ರಿಗೂ ಶಾಕ್ ಆಗುತ್ತೆ. ಸಂಗೀತ ಬೇಜಾರ್ ಮಾಡ್ಕೊಂಡು, ಹೌದಲ್ವಾ ಅಜಿತ್, ಇದೆಲ್ಲ ನಿಜಾನಾ, ನೀನ್ ನಮ್ಗೆ ಮೋಸ ಮಾಡಿದ್ಯಾ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು ತಕ್ಷಣ, ಹೌದು ಅಪೇಕ್ಷಾ, ಅಪೇಕ್ಷಾ ಹೇಳ್ತಿರೋದ್ ನಿಜ, ನನ್ ಭೂಮಿಗೆ ಈಗ ರಿಂಗ್ ಕೊಟ್ಟು ಪ್ರಪೋಸ್ ಮಾಡಿದ್ದೀನಿ, ಅದು ನಿಜಾನೇ ಅಂತ ಹೇಳ್ತಾರೆ. ಮನೆಯವರೆಲ್ಲರೂ ಗಾಬರಿ ಆಗ್ತಾರೆ, ಎಲ್ರೂ ಗೊಂದಲದಲ್ಲೇ ಇರ್ತಾರೆ. ಭೂಮಿ ತಕ್ಷಣ ಸಿಚುವೇಶನ್ನ ಹ್ಯಾಂಡಲ್ ಮಾಡೋಕೆ ಶುರು ಮಾಡ್ತಾಳೆ. ಆಗ ಭೂಮಿಯವರು, ಅಮ್ಮ ನೀವ್ ಹಿ ನೀವು ಕೇಳಿ, ಅಜಿತ್ ಸಾಹೇಬ್ರು ನನಗೆ ಪ್ರಪೋಸ್ ಮಾಡಿ ಒಂದ್ ವರ್ಷ ಆಯ್ತು, ಅದರ ಲವ್ ಆನಿವರ್ಸರಿ ಇವತ್ತಿತ್ತು. ಆ ದಿನದ ನೆನಪಿಗೋಸ್ಕರ ಯಾವ ಜಾಗದಲ್ಲಿ ಹೇಗೆ ಪ್ರಪೋಸ್ ಮಾಡಿದ್ರೋ ಅದೇ ರೀತಿ ಇವತ್ತು ಪ್ರಪೋಸ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಅಪೇಕ್ಷಾ ಅವರು ಅದನ್ನ ತಪ್ಪು ತಿಳ್ಕೊಂಡು ನಮ್ಮನ್ನ ಸಿಗಾಕ್ಸೋಕೆ ಅಂತ ಬಂದ್ಬಿಟ್ಟಿದ್ದಾರೆ. ಗಂಡ ಹೆಂಡತಿ ಹೊರಗಡೆ ಹೋದಾಗ ಈ ತರ ಮಾಡೋದು ಸರಿನಾ ಅಂತ ಅವರು ಕೋಪದಲ್ಲಿ ಕ್ವೆಶನ್ ಮಾಡ್ತಾರೆ. ಈ ಮಾತನ್ನ ಕೇಳಿ ಅಪೇಕ್ಷಾ ಮತ್ತೆ ದೇವಯಾನಿಗೆ ಸಖತ್ ಶಾಕ್ ಆಗುತ್ತೆ. ಅಯ್ಯೋ, ಇವ್ರೇನ್ ಹೀಗ್ ಉಲ್ಟಾ ಹೊಡೆದ್ಬಿಟ್ರಲ್ಲ, ಈಗ ಇವ್ರಿಬ್ರು ನಾಟಕ ಬಯಲ್ ಮಾಡಕ್ ಹೋಗಿ ನಾವೇ ಸಿಗಾಕೊಂಡಂಗಾಯ್ತು ಅಂತ ಅಪೇಕ್ಷಾ ಟೆನ್ಷನ್ ಮಾಡ್ಕೊಳ್ತಾಳೆ. ಅಪೇಕ್ಷಾಳನ್ನ ಸಿಗಾಕ್ಸೋದಕ್ಕೆ ಹೋಗಿ ಈಗ ಅವರೇ ಎಲ್ಲರ ಮುಂದೆ ಕೆಟ್ಟೋರಾಗೋ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮನೆಯವರ ಅನುಮಾನಗಳು ನಿಜವಾಗ್ತವಾ ಅಥವಾ ಭೂಮಿ ತನ್ನ ಮಾತಿನಿಂದ ಎಲ್ಲರನ್ನ ನಂಬಿಸ್ತಾಳ ಅಂತ ನಾವು ನೋಡೋಣ. ದಯವಿಟ್ಟು ವಿಡಿಯೋನ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ thanks for watching. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.